ಗುರುಗಳಾಗಿರ್ತಕ್ಕಂಥ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ತಮ್ಮ ಅಮೃತ ಹಸ್ತದಿಂದ ದಯವಿಟ್ಟು ಎಲ್ಲರೂ ಎದ್ದು ನಿಂತು ಇದನ್ನ ಸ್ವೀಕರಿಸಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ ಇರಲಿ. ಬಿಡುಗಡೆ ದಯವಿಟ್ಟು. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಶ್ರೀ ಶ್ರೀ ಜಗನ್ನಾಥ ದಾಸರಿಗೆ, ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ. ಗೀತೆಗಳಿವೆ. ಈ ಆರನ್ನ ಶ್ರೀಪಾದಂಗಳವರ ಸಮ್ಮುಖದಲ್ಲಿ ಪ್ರದರ್ಶಿಸಲಾಗ್ತಾ ಇದೆ. ದಯವಿಟ್ಟು ಶ್ರೀಪಾದಂಗಳವರಲ್ಲಿ ಸವಿನಯ ಪ್ರಾರ್ಥನೆ, ತಾವು ಕೆಳಗಡೆ ಕೂತು ವೀಕ್ಷಿಸಿ ತಾವು ಹರಿಸಬೇಕು, ಆಶೀರ್ವದಿಸಬೇಕು. ಅದು ಎಲ್ಲರಿಗೆ. ನಂತರದಲ್ಲಿ ನಂತರದಲ್ಲಿ ಆಶೀರ್ವಚನ ಕಾರ್ಯಕ್ರಮ ಅದಾದ ಮೇಲೆ ಮಾಡೋಣ ಅಂತಕ್ಕಂಥ ಒಂದು.